ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಒಂದು ಕೈಂಕರ್ಯದಲ್ಲಿ ನಡೆಯುತ್ತಿರುವಂತಹ ಎಲ್ಲ ಕಾರ್ಯಗಳು ಕೂಡ ಯಶಸ್ವಿ ಆಗ್ತಾ ಇದೆ. ಮಧ್ಯಾಹ್ನದ ಅನ್ನಪ್ರಸಾದ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ.
ಎಲ್ಲರೂ ಅಪಹರಿಸ್ತಾ ಇದ್ದಾರೆ. ಆದರೆ ಯಾವ ವಿಧಾನದಲ್ಲಿ ಪಡೆಯಬೇಕು ಅಂತ ಗೊತ್ತಿಲ್ಲ. ಬಹುತೇಕ ಜನಕ್ಕೆ 100ಕ್ಕೆ 99 ಜನ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ, 99.9 ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಆ ನಿಜವಾದ ಸುಖ, ಶಾಂತಿ, ನೆಮ್ಮದಿ, ಆನಂದವನ್ನು ಹೇಗೆ ಪಡೆಯಬೇಕು ಅಂತ ಕಂಡುಕೊಂಡದ್ದೇ ಇಲ್ಲ. ನಮ್ಮ ಮಕ್ಕಳನ್ನು ಕಾಣುವಾಗ ಇವತ್ತು ಪ್ರವಚನ ಮಾಡಬೇಕಾಯ್ತು. ಇಲ್ಲದಿದ್ದರೆ ನಮ್ಮ ಶಿಷ್ಯರು ಗಂಗಾಧರರು, ಶಿವಾನಂದರು ಎಲ್ಲರೂ ಹೇಳ್ತಿದ್ರು, ಗುರುಗಳೇ ಪ್ರವಚನ ಬೇಕು ಅಂತ. ಪ್ರವಚನ ಸುಮ್ಮನೆ ಯಾವ ಥರ ಇಲ್ಲಿಂದ ಕೇಳಿ ಅಲ್ಲಿಂದ ತೆಕೊಡ್ತಾ ಬಿಡ್ತಾರೆ. ಅದಕ್ಕಾಗಿ ನಾವು ಯಕ್ಷಗಾನ ಮಾಡಿದ್ದೇವೆ, ರಾಮಾಯಣ, ಮಹಾಭಾರತ, ಭಾಗವತ ಅಂತೆ. ಆದರೆ ಮಕ್ಕಳು ಬಂದಾಗ ಭಾಳ ಹಿಂದಿನ ನೆನಪಾಯಿತು. ಮಕ್ಕಳಿಗೆ ನಾವೇ ಪಾಠ ಮಾಡ್ತಿದ್ದೆ, ಭಗವದ್ಗೀತೆ ಅಥವಾ ಅಷ್ಟಾಂಗ ಯೋಗ ಅಥವಾ ಇನ್ನಿತರ ಏನು. ನಿಮಗೆಲ್ಲ ಆಶ್ಚರ್ಯ ಇರ್ಬೋದು ಸಭಿಕರಿಗೆ, ನಮ್ಮಲ್ಲಿ ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, 3 ಗಂಟೆ ಮಂತ್ರ ಹೇಳಿ ಯಜ್ಞ ಮಾಡ್ತಾರೆ. ಇಲ್ಲಿ ಕೂತ ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ನಿಮ್ಮ ಪುರೋಹಿತರ ಒಂದು ಮಿಗಿಲಾಗಿ ನಮ್ಮ ಪುರೋಹಿತರು ಆಶ್ಚರ್ಯ ಪಡ್ತಾರೆ. ಬೆವರು ಸುರಿಸಿ ಆಚೆ ಈಚೆ ನೋಡಿದ್ರೆ 3 ಗಂಟೆ ಮಂತ್ರ ಹೇಳಿ ಹವಿಸನ್ನಾಗ್ತಿದ್ರು. ಜ್ಯೋತಿಷ್ಯವನ್ನ ಪಂಚಾಂಗ ಬಿಡಿಸಿ ಕುಂಡಲಿ ಮಾಡಿ ಕೊಡ್ತಿದ್ರು. ನೀವು ಡೇಟ್ ಆಫ್ ಬರ್ತ್ ಕೊಟ್ರೆ ಒಂದು ಕಾಲ ಇತ್ತು. Some memories are very special, it never comes back ಅಂತ ಹೇಳ್ತಾರೆ. ನಾವು ಹಾಗೆ ಹೇಳೋದಿಲ್ಲ, ನಮ್ಮ ಬಹಳ ವರ್ಷ ಹಿಂದಿನ ನೆನಪಾಯಿತು ಮಕ್ಕಳನ್ನು ಹೇಳುವಾಗ ಕಾಣುವಾಗ ನಮಗೆ. ಅಂತಹ ವಿಶೇಷ ಒಂದು ಕಾಲಘಟ್ಟದಲ್ಲಿ ಎಂಥ ನಿಮ್ಮಂಥವರು ದೊಡ್ಡ ದೊಡ್ಡವರು ಬಂದರೆ ನಿಮ್ಮನ್ನ ಬಾಯಿ ಮುಚ್ಚಿಸುವಂಥ ಉತ್ತರ ಇತ್ತು, ನಿಮಗೆ ಪ್ರಶ್ನೆ ಕೇಳುವಂಥ ಸ್ಥಿತಿ ಇತ್ತು. 3-4 ಡಿಗ್ರಿ ಬಂದವರು ನಮ್ಮ ಮಕ್ಕಳನ್ನು ಸಂದರ್ಶನ ಮಾಡುವಾಗ ಪ್ರಶ್ನೆ ಕೇಳಿದರೆ, ಹಬ್ಬ ನಿಮ್ಮ ಮಕ್ಕಳ ಬಾಯಲ್ಲಿ ಬರುವಂತಹ ಪ್ರಶ್ನೆ ಕೇಳಿದರೆ ನಮಗೆ ಆಶ್ಚರ್ಯ ಆಗ್ತದೆ ಗುರುಗಳೇ ಅಂತ ಹೇಳಿದರು. ಅದು ಸುಮ್ಮನೆ ಇಲ್ಲ, ನಾವು ತಯಾರು ಮಾಡೋದ್ರಲ್ಲಿ ಇರೋದು. ನಮ್ಮ ಮಕ್ಕಳು ಇಲ್ಲಿ 1ನೇ ಕ್ಲಾಸಿಂದ SLC ವರೆಗೆ ಇದ್ದರು. ನಮಗೆ ಮಕ್ಕಳ ನೆನಪು ಬರುವುದಿಲ್ಲ, ಕೆಲವು ಮುಖ ಅಷ್ಟೇ, ಕೆಲವು ಮುಖ ನೆನಪು ಕೂಡ ಬರುವುದಿಲ್ಲ. ಇದು ಯಾಕೆ ಹೇಳ್ತೇನೆ ಅಂದರೆ, ಇವತ್ತು ನಮಗೆ ದೇಶದ ರಕ್ಷಣೆ, ಸಂಸ್ಕೃತಿಯ ರಕ್ಷಣೆ, ಧರ್ಮದ ರಕ್ಷಣೆ ಇದೆಲ್ಲ ಮಾಡುವಂಥ ಅಗತ್ಯತೆ ಇದೆ. ಆದರೆ ಇವತ್ತೇನೆಂದರೆ ದೇಶದ ನೆಪದಲ್ಲಿ, ಸಂಸ್ಕೃತಿಯ ನೆಪದಲ್ಲಿ ತಮ್ಮ ತಮ್ಮ ರಕ್ಷಣೆಯನ್ನು ಮಾಡಿಕೊಳ್ತಕ್ಕಂಥ ವ್ಯವಸ್ಥೆ ಅಪಾಯಕಾರಿ. ದೇಶದ ಧರ್ಮದ ರಕ್ಷಣೆಯಲ್ಲಿ ತಮ್ಮ ತಮ್ಮ ರಕ್ಷಣೆಯನ್ನು ಮಾಡ್ತಕ್ಕಂಥ ಒಂದು ಘಟನೆ ಇದೆಯಲ್ಲ, ಇದು ಎಲ್ಲ ರಾಜ್ಯಗಳಲ್ಲಿ ನಮಗೆ ನಿಮ್ಮ ಒಂದು ರಾಜ್ಯ ಅಲ್ಲ, ಭಟ್ಕಳಲ್ಲ, ರಾಜಸ್ಥಾನ, ಗುಜರಾತ್, ಜಾರ್ಖಂಡ್, ಉತ್ತರಾಖಂಡ್ ಹೋದ್ರು ಅಲ್ಲಿಯ ಹಿಂದಿಯ ಶಿಷ್ಯರಿಗೆ ಇದನ್ನು ಹೇಳ್ತೇನೆ. ಎಲ್ಲಿವರೆಗೆ ನಿಮಗೆ ಸಂಸ್ಕೃತಿಯ ರಕ್ಷಣೆ, ಧರ್ಮದ ರಕ್ಷಣೆ, ನಿಮಗೆ ದೇಶದ ರಕ್ಷಣೆಯ ಮನಸ್ಸು ಬರುವುದಿಲ್ವಾ, ಅಲ್ಲಿವರೆಗೆ ಏನು ಪ್ರಯೋಜನ ಆಗುವುದಿಲ್ಲ. ಪ್ರಾಯಶಃ ನಮ್ಮ ಮಕ್ಕಳು ಡಿಗ್ರಿ ಆಗುವವರೆಗೆ ನಮ್ಮಲ್ಲೇ ಇದ್ದರೆ ಪೂರ್ಣ ಪ್ರಬುದ್ಧರಾಗ್ತಿದ್ರೆ ಏನೋ. ಕೆಲವು ಮಕ್ಕಳು ಹೇಳಿದ್ರು SLC ಬಿಟ್ಟ ಮೇಲೆ, ಗುರುಗಳೇ 1ನೇ ಕ್ಲಾಸಿಂದ SLC ವರೆಗೆ ಒಂದು ಬೇರೆ ಲೋಕದಲ್ಲಿದ್ದೆವು, ಆ SLC ನಂತರದ ಒಂದು ಲೋಕವೇ ಬೇರೆ ಅಂತ ಹೇಳಿದ್ರು. ಏನು ಮಾಡೋದು ಮಗ, ಬದುಕೆಂದ್ರೆ ಹಾಗೆ ನದಿ ಹರಿಯುತ್ತಾ ಇರ್ತದೆ. ಹಿಮಾಲಯದಲ್ಲಿ ಗಂಗೆ ಗಂಗೋತ್ರಿಯಲ್ಲಿ ಹರಿಯುವಾಗ ಬಹಳ ಸಪೂರವಾಗಿ ಒಂದು ಪಂಪಿನ ರೂಪದಲ್ಲಿ ಹರಿತಾಳೆ ಗೋಮುಖ ಚೈನಾದ ಹತ್ರ.
ಋಷಿಕೇಶ ಬರುವಾಗ ಅಥವಾ ನಮ್ಮ ಹರಿದ್ವಾರ ಬರುವಾಗ ಸ್ವಲ್ಪ ಅಗಲ ಆಗ್ತದೆ. ಇನ್ನು ಕಲ್ಕತ್ತಾ ಹೋಗುವಾಗ ವಿಶಾಲವಾದಂಥ ಒಂದು ಸಮುದ್ರ ಹಾಗೆ ಹರಿತದೆ. ಹಾಗೆ ಬದುಕಿನ ಪ್ರವಾಹದಲ್ಲಿ ಕೂಡ ಹಾಗೆ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ತುಂಬ ಉಬ್ಬುಗಳು, ತಗ್ಗುಗಳು, ಏರುಗಳು ಎಲ್ಲ ಇರ್ತದೆ. ಹೇಗೆ ಘಾಟಿಯಲ್ಲಿ ಕಾರು ಓಡಿಸುವಾಗ ನಿಮಗೆ ಕಷ್ಟ ಆಗ್ತದೆ. ಅನೇಕ ಜನ ಇಲ್ಲಿ ಕಾರು ಓಡಿಸುವವರು ಇರ್ಬೋದು, ಹುಡುಗರು ಹುಡುಗಿಯರು ಕಾರು ಓಡಿಸ್ತಾರಲ್ವರ, ಕಾರು ಓಡಿಸುವವರು ಇರ್ಬೋದು. ಘಾಟಿಯಲ್ಲಿ ಕಾರು ಓಡಿಸುವಾಗ ತುಂಬ ಕಷ್ಟ ಆಗ್ತದೆ. ಅದೇ ಥರ ನೇಷನಲ್ ಹೈವೇಯಲ್ಲಿ 10-20 ಕಿಲೋಮೀಟರ್ ಉದ್ದದ ನೇಷನಲ್ ಹೈವೇಯಲ್ಲಿ ಗಾಡಿ ಓಡಿಸುವ ಕಷ್ಟನೇ ಇಲ್ಲ. ಕಣ್ಮುಚ್ಚಿ 120ರಲ್ಲಿ 140ರಲ್ಲಿ ಸಾಮಾಜಿಕ ವ್ಯವಸ್ಥೆ ನಿರ್ಮಾಣ ಮಾಡಬೇಕೆಂಬ ಕಾಳಜಿಯನ್ನು ವ್ಯಕ್ತ ಮಾಡಲಿಲ್ಲ. ಇದೊಂದು ದೇಶದ ದುರಂತ ಅಂತ ಹೇಳ್ಬೋದು. ಒಂದು ದೇಶ ಸಮಗ್ರವಾಗಿ ಮುಂದುವರಿಯಬೇಕಾದ್ರೆ ಅದಕ್ಕೆ ಸಂಸ್ಕಾರ ಬೇಕು. ನಿಮ್ಮಲ್ಲಿ ಶಿಕ್ಷಣ ಏನೆಂದರೆ ಬರೀ ಇಂಗ್ಲೀಷ್, ಹಿಂದಿ ಅಂತ ಆಗಿದೆ. Written certificates are only help us to get the ಏನು ನಿಮ್ಮ ಮನಿ ಅಂತ ಹೇಳ್ಬೋದು. ಈ ಸರ್ಟಿಫಿಕೇಟ್ ನಮ್ಮ ಕೈಯಲ್ಲಿ ಒಂದು ದುಡ್ಡು ಸಂಬಳ ಸಿಗಬಹುದು, ಆದರೆ ಪ್ರಬುದ್ಧವಾದ ಮಾನವನ್ನು ಮಾಡಬೇಕಂತ ಸಂಕಲ್ಪವನ್ನು ಯಾವುದೇ ಸರ್ಕಾರ ಮಾಡಲಿಲ್ಲ. ತುಂಬ ಬೇಸರ. ನಮ್ಮ ಸನಾತನ ಧರ್ಮ ಹಿಂದೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ 1000 ವರ್ಷದ ಹಿಂದೆ ಹೋಗುವ, 2000 ವರ್ಷದ ಹಿಂದೆ ಹೋಗುವ, ಅಲ್ಲಿ ವಾರಣಾಸಿ ಇರ್ಬೋದು, ನಾಲಂದ ಇರುವಲ್ಲಿ ಅಲ್ಲಿ ಯೂನಿವರ್ಸಿಟಿ ಇದ್ದದ್ದು ಬದುಕಿನ ಶಿಕ್ಷಣಕ್ಕೆ. ಬದುಕಿನ ಶಿಕ್ಷಣ ಅಂದರೆ who am I, ನಾನು ಯಾರು ಅಂತ ಚೆನ್ನಾಗಿ ತಿಳ್ಕೊಂಡು ತನ್ನ ಬದುಕನ್ನು ಚೆನ್ನಾಗಿ ನಡೆಸಿಕೊಂಡು, ತನ್ನ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನಡೆಸಿಕೊಂಡು, ತನ್ನ ಪರಿಸರವನ್ನು ಸುತ್ತಮುತ್ತವನ್ನು ಚೆನ್ನಾಗಿ ನಡೆಸಿಕೊಡ್ಬೇಕೆಂಬ ಸಂಕಲ್ಪವನ್ನು, ಕಲ್ಪನೆಯನ್ನು ಸೃಷ್ಟಿಸ್ತಕ್ಕಂತಹ, ಸೃಜಿಸ್ತಕ್ಕಂತಹ ಶಿಕ್ಷಣ ಆ ಕಾಲದಲ್ಲಿ. ಈಗ ಅದು ಇದೆ ಎಂಬುದು ಪ್ರಶ್ನಾರ್ಹ. ಒಂದು ವೇಳೆ ಇಲ್ಲಿ ನಮ್ಮ ಕೆಲವು ಟೀಚರ್ಗಳು ಕೂಡ ಇರ್ಬೋದು, ಮಕ್ಕಳು ಇದ್ದಾರೆ. ಶಾಲೆಯಲ್ಲಿ ಎಲ್ಲಿಯಾದರೂ ನೀವು ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಶುರು ಮಾಡಿದ್ರೆ ಪಕ್ಕದಲ್ಲಿ ಒಬ್ಬರು ಬಂದು ಕೇಳ್ತಾರೆ, ಏನು ನೀವು ಶಾಲೆಯಲ್ಲಿ ಇದೆಲ್ಲ ಮಾಡ್ತೀರಾ ಅಂತೆ. ಇದು ಒಂದು ನಮಗೆ ಸಮಸ್ಯಾತ್ಮಕ ವಿಚಾರ ಅಂತ ಹೇಳ್ಬೋದು. ಶಾಲೆ ಅಂದರೆ ಬರೀ ಮಕ್ಕಳಿಗೆ ABCD ಪಾಠವನ್ನು ಮಾಡತಕ್ಕಂಥ ಶಿಕ್ಷಣ ಅಲ್ಲ. ಆದ ಕಾರಣ ಇವತ್ತಿನ ಶಾಲೆ ಶಿಕ್ಷಣ ಎಂಬ ವ್ಯವಸ್ಥೆಯಲ್ಲಿ ಬರೀ ಪಾಠ ಮಾತ್ರ, ಅದು ಹಿಂದಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಇನ್ನಿತರ ಯಾವುದೋ ಲ್ಯಾಂಗ್ವೇಜ್ ಇರ್ಬೋದು, ಅಥವಾ ನಿಮಗೆ ಅನಗತ್ಯವಾದಂಥ ನಿಮ್ಮ ಮ್ಯಾಥಮೆಟಿಕ್ಸ್ ಉಂಟಲ್ವಾ, ಮಕ್ಕಳ ತಲೆಯನ್ನೇ ಕೆಡಿಸ್ತಕ್ಕಂಥ ಅಲ್ಜಿಬ್ರಾಗಳು ಕೆಲವು ಮಕ್ಕಳು ಹೇಳ್ತಿದ್ರು ನಮಗೆ, ಸ್ವಾಮಿ ಇದು ಬೇಕಿತ್ತ ಅಂತೆ, ಯಾವ ಗೊತ್ತುಂಟಾ? ಅದನ್ನು ಡಿಫೈನ್ ಮಾಡಿದಾಗ ಒಂದು ಸ್ಟೆಪ್ ಹೋದರೆ ಮಾಸ್ಟರ್ಗಳಿದ್ದಾರೆ ಗಂಗಾಧರ್ನಂಥವ್ರು. ಈಗ 10 ಮಾರ್ಕ್ ಕೊಡುವಲ್ಲಿ 2 ಸ್ಟೆಪ್ ಹೋದರೆ ಮಾರ್ಕೇ ಇಲ್ಲ ಮರ, ಅದಕ್ಕೆ 2 ಮಾರ್ಕ್ ಅಂತ, 8 ಮಾರ್ಕ್ ಇಲ್ಲ. ಆದರೆ ಈ ಪ್ರಶ್ನೆ ಅಥವಾ ಈ ಇಕ್ವೇಶನ್ ಅಗತ್ಯ ಏನು ಅಂತ ಗೊತ್ತಿಲ್ಲ. ಸಿಲೆಬಸ್ ಮೇಕರ್ಸ್ ಇದ್ದಾರಲ್ಲ ನಮ್ಮದು, ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ಟ್ಯೂಷನ್ ಕೊಡುವಂಥ ಅಗತ್ಯ ಉಂಟು. ಯಾಕೆಂದ್ರೆ ಇವತ್ತಿನ ಸಾಮಾಜಿಕ ಪರಿವರ್ತನೆಗೆ, ಸಮಾಜದ ಒಂದು ಮುನ್ನಡೆಗೆ ಏನು ಬೇಕೆಂಬುದನ್ನು ನಾನು ಆಗಲೇ ಹೇಳಿದಲ್ಲ, what is right yes, what is wrongful ಅಂತ ನಮ್ಮ ಸಮಾಜಕ್ಕೆ ಗೊತ್ತಿಲ್ಲ. ಅದನ್ನು ಕೊಡುವಲ್ಲಿ ಸಾಮಾಜಿಕ ವ್ಯವಸ್ಥೆ ವಿಫಲ ಆಗಿದೆ ಅಂತೆ. ಆದರೂ ಕೂಡ ಇದೆಲ್ಲ ನಿರಂತರ ಇದ್ದಂಥ ಒಂದು ಪ್ರಕ್ರಿಯೆ. ನಮ್ಮ ಬದುಕಿನಲ್ಲಿ ನಮ್ಮ ಡೆಡಿಕೇಶನ್ ಮತ್ತೆ ಡಿವೋಷನ್ ನಮಗೆ ಇಲ್ಲಿ ನೆನಪಾದಾಗ, ಯಾರು ನಾಗೇಂದ್ರ ಅಂತ ವಕೀಲ ಇದ್ದ, ತುಂಬ ಪ್ರಬಲವಾದ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ, ಅವನಿಗೆಲ್ಲ ಯೋಗ್ಯತೆ ಇತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಜಸ್ಟಿಸ್ ಆಗಬೇಕು ಅಂತ ಮೂರು ಮೂರು ಸಲ ಬಂತು ಯೋಗ. ಆದರೆ ಕೆಲವು ರಾಹುಕೇತುಗಳು ಅಡ್ಡ ಬರ್ತದೆ, ಅಲ್ಲಿ ಏನು ಮಾಡುದು, ಗ್ರಹಣ ಬಂದಾಗೆ ಆಗ್ತದೆ ಒಂದೊಂದು ಸಲ ಮನುಷ್ಯನ ಬದುಕಿನಲ್ಲಿ ಕೂಡ. ನಾವು ಹಾಗೆ ಹೇಳಿದ್ರೆ ನಿಮಗೆ ಸಿಟ್ಟು ಬರ್ತದೆ. ಸ್ವಾಮಿ ಚಾತುರ್ಮಾಸ ನಾನು ಹೇಳುದಲ್ಲ, ಶಾಸ್ತ್ರಜ್ಞರು ಹೇಳುದು. ನಮ್ಮ ಬದುಕಿನ ಮುನ್ನಡತೆಗೆ ಅಡ್ಡಿ ಬಂದಾಗ ಅದಕ್ಕೆ ರಾಹುಕೇತು ಅಂತ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಬರೋದು, ಅಥವಾ ಒಂದು ಮೋಡ ಅಂತ ಹೇಳ್ಬೋದು. ಹಾಗೆ ಎಷ್ಟೋ ಸಲ ಒಂದೊಂದು ಸಲ ನಮ್ಮ ಪ್ರಬಲವಾದ ವ್ಯಕ್ತಿತ್ವ ಇದ್ರೂ ಕೂಡ ಒಂದೊಂದು ಸಲ ಸಣ್ಣ ಗ್ರಹಣದಾಗೆ ಬರ್ತದೆ, ಅದು ನಮಗೆ ಬೇಸರ. ಆದರೆ ತನ್ನಷ್ಟಕ್ಕೆ ಬಂದರೂ ಚಿಂತೆ ಇಲ್ಲ, ನಾವು ಸ್ವಯಂ ಕೃತವಾಗಿ ನಿರ್ಮಾಣ ಆದರೆ ಅದು ಸ್ವಲ್ಪ ಬೇಸರ ಆಗ್ತದೆ. ನಾವು ಯಾವುದೇ ವ್ಯಕ್ತಿಯನ್ನು ನಾವು ಮುನ್ನಡೆಸಿ ಮುಂದೆ ಹೋಗಿ ಮತ್ತೊಬ್ಬರನ್ನು ಕೈ ಹಿಡಿದು ನಡೆಸ್ತಕ್ಕಂಥ ಕೆಲಸ ಆಗಬೇಕಂತೆ. ನಾವು ಯಾವಾಗಲೂ ಹೇಳ್ತೇವೆ, ನಮ್ಮ ನಾಮಧಾರಿ ಸಮಾಜ ನಾವು ಪ್ರಬಲರಾಗಬೇಕು, ಪ್ರಬಲರಾಗಿ ಇನ್ನಿತರ ಸಮಾಜಗಳನ್ನು ಕೈ ಹಿಡ್ಕೊಂಡು ಮುಂದೆ ನಡೆಸ್ತಕ್ಕಂಥ ಕೆಲಸ ಆಗಬೇಕು. ನಾರಾಯಣ ಗುರುಗಳು ಹೇಳಿದನ್ನೇ ಅಲ್ವಾ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಹೇಳ್ತಿದ್ರಂತೆ. ಆಗಿರುವಾಗ ಅದು ಉಪನಿಷತ್ ಸಿದ್ಧಾಂತ. ಇಲ್ಲಿ ಯಾರಾದರೂ LLB ಮಾಡ್ತಾರಂತೆ ಗೊತ್ತಿಲ್ಲ ನನಗೆ, ಮಕ್ಕಳು ಮಾಡ್ತಾರೆ ಏನೋ ಯಾರಾದರೂ? ಇಲ್ವಾ? ಯಾರು ಹೋಗ್ಲಿಲ್ವಾ? ಇಲ್ಲ. ನಾವು ಒಬ್ಬ ಕನಸುಗಾರ ಇದ್ದ, ಮಾಸ್ಟರ್ ಹೇಳಿದ್ರು ನಿಮಗೆ ಮಾರ್ಕ್ ಕೊಡಬೇಕಾದ್ರೆ ನೀನು ಒಳ್ಳೆ ಪ್ರಬಂಧ ಬರೀಬೇಕು ಅಂತ ನಮ್ಮ ಮಾಸ್ಟರ್ ಹೇಳ್ತಾರೆ ಗಂಗಾಧರನಂತವರು. ಆಗ ಒಬ್ಬ ಹುಡುಗ ಬಂದು ಹೇಳಿದ, ನಾನೊಂದು 10,000 ಕುದುರೆ ಸಾಕ್ತೇನೆ, ಅದಕ್ಕೊಂದು ದೊಡ್ಡ ಒಂದು ಹಾಸ್ಪಿಟಲ್ ಮಾಡ್ತೇನೆ, ದೊಡ್ಡ ರೇಸ್ ಕೋರ್ಸ್ಗೆ 1,000 ಜಾಗ ಕೊಡ್ತೇನೆ ಅಂತೆ. ಈ ಹುಡುಗ ಭಿಕ್ಷುಕರಾಗಿ ಕುದುರೆ ಸವಾರನ ಒಬ್ಬ ಹುಡುಗ, ಅವರು ಊರು ಊರು ಟೆಂಟಿನಲ್ಲಿರೋದು. ಮಾಸ್ಟರ್ ಹೇಳ್ತಾರೆ, ನಿಮಗೆ ಊಟಕ್ಕೆ ಗತಿ ಇಲ್ಲ, ಮನೆ ಇಲ್ಲ, ಒಂದು 10,000 ಕುದುರೆ ಸಾಕ್ತು, ಅಧಿಕ ಪ್ರಸಂಗಿ, ಬೇರೆ ಏನು ಪ್ರಬಂಧ ಬರ್ಕೊಂಡು ಬಾ, ಇಲ್ಲದ್ರೆ ಮಾರ್ಕ್ ಇಲ್ಲ ಅಂತ. ಈ ಹುಡುಗನಿಗೆ ನಿದ್ರೆ ಬರುವುದಿಲ್ಲಂತೆ. ಮರು ದಿವಸ ತಗೊಂಡು ಹೋದ, ಗುರುಗಳೇ ತಂದಿದ್ದೇನೆ, ಏನು ಪ್ರಬಂಧ ಇದು ನಿನ್ನೆದ್ದೇ ಅಲ್ವೇನಾ, ಅದಕ್ಕೆ ಮಾರ್ಕ್ ಕೊಡ್ಲಿಕ್ಕೆ ಬರೋದು, ನಿಮ್ಮ ಮಾರ್ಕ್ ನನಗೆ ಬೇಡ ಅಂತ ಹೇಳ್ತಾನೆ. ನಾನು ಇದನ್ನು ಸಾಧಿಸಿಯೇ ತೋರಿಸ್ತೇನೆ. ಅದು ಅಮೆರಿಕದ ಕತೆ. ಆ ಒಂದು ಅಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ಮರೆತೆ. ಮುಂದಕ್ಕೆ ತನ್ನ ಮನಸ್ಸಿನಲ್ಲಿ ಏನಿತ್ತು ಅನ್ನೋದು ಅದನ್ನು ಸಾಧಿಸಿಯೇ ತೋರಿಸ್ತಾನಂತೆ. ಅದಕ್ಕೆ ನಮಗೆ ಕನಸು ಇದ್ರೆ ಸಾಕಾಗುದಿಲ್ಲ, ಆ ಕನಸಿಗೆ ಕೈಕಾಲನ್ನು ಸೃಷ್ಟಿಸುವವರು ನೀವೇ ಅಂತೆ. ವಿಶ್ವಾಮಿತ್ರ ಒಬ್ಬ ಇದ್ದ, ನಿಮಗೆ ಕತೆ ಹೇಳಿದ್ದೆ, ಮತ್ತೆ ನೆನಪಿಸ್ತೇನೆ. ವಸಿಷ್ಠರ ಮುಂದೆ ತಾನು ಸೋತೆ ಅಂತಾಯ್ತು, ಸೋಲಬಾರದು, ಮತ್ತೆ ನಾನು ವಸಿಷ್ಠನಿಗೂ ಮೀರಿ ನಿಲ್ಲಬೇಕೆಂಬ ಛಲ ಬರ್ತದೆ, ವಸಿಷ್ಠನಿಗಿಂತಲೂ ನಾನು ಮೀರಿ ನಿಲ್ಲಬೇಕು ಅಂತ. ಹಾಗೆ ಏನು ಮಾಡ್ತಾನೆ, ಅಲ್ಲಿ ದೊಡ್ಡ ಯುದ್ಧವೇ ಆಗ್ತದೆ. ನೋಡಿ, ನಾವು ಎಷ್ಟು ನಮ್ಮ ಸನಾತನ ಪರಂಪರೆ ಎಷ್ಟು ತ್ಯಾಗವನ್ನು ಕೊಟ್ಟಿದೆ ಅಂದ್ರೆ, ಆದ್ರೆ ನೀವು ತ್ಯಾಗ ಮಾಡ್ತೀರಾ? ಇಲ್ಲ, ಭೋಗ ಮಾಡೋದು ನಾವು, ಎಲ್ಲವೂ ನನಗೆ ಬೇಕು, ನಾವು ಬಿಟ್ಟುಕೊಡ್ಲಿಕ್ಕೆ ತಯಾರೇ ಇಲ್ಲ. ವಸಿಷ್ಠರ ಮನೆಯಲ್ಲಿ ವಸಿಷ್ಠರ ಹೆಂಡತಿಗೆ ಹತ್ರ ಅರುಂಧತಿ ಹತ್ರ ಹೇಳ್ತಾರೆ, ಅಮ್ಮ ನಾಳೆ ಆಗ್ಲಿ ಆಗ್ಲಿ ಅಂತ ಆಕಾಶ ನೋಡಿ ಹೇಳ್ತಾರೆ. ಏನಮ್ಮ, ಏನು ಏನು ಗುರುಗಳೇ ಆಗೋದು? ಆಗ್ಲಿ ಆಗ್ಲಿ ಅಂತ ಆಕಾಶ ನೋಡಿ ಹೇಳ್ತಾರೆ. ಅಲ್ಲಮ್ಮ, ನಾಳೆ ನಮ್ಮ ಮನೆ ಅಂಗಳದಲ್ಲಿ ರಕ್ತದ ಓಕುಳಿ ಹರಿತದೆ, ರಕ್ತದ ನದಿ ಹರಿತದೆ ಅಂತ. ಅಯ್ಯೋ ದೇವರೇ, ನಮ್ಮ ಮನೆ ಅಂಗಳದಲ್ಲಿ ಯಾಕೆ, ಇನ್ನೆಲ್ಲಾದ್ರೂ ಆಗ್ಲಿ ಅಂತ ಹೇಳ್ತಾರೆ ಅರುಂಧತಿ. ಇಲ್ಲ ಇಲ್ಲ, ಈ ಯುಗಕ್ಕೆ ಒಬ್ಬ ಬ್ರಹ್ಮರ್ಷಿ ಬರ್ತಾನೆ, ಅದಕ್ಕೆ ನಾಂದಿಯಾಗಿ ಪೂರ್ವಪೀಠಿಕೆಯಾಗಿ ನನ್ನ ಮನೆಯಂಗಳ ತಯಾರಾಗಬೇಕು ಅಂತ ಹೇಳ್ತಾರೆ. ನಾವು ತಯಾರಾಗ್ತೇವೆ ಯಾರಾದರೂ? ಮನೆ ಅಂಗಳದಲ್ಲಿ ನಿಂತ ರದ್ದಂತ ಬೆಳಪ್ಪ ಇನ್ಯಾರ ಮನೆ ಅಂಗಳದಲ್ಲಿ ಅದೇ ಆಗ್ಬಹುದು ಅಂತ ಹೇಳೋದಿಲ್ವಾ? ವಸಿಷ್ಠರಾಗಿ ತಯಾರು ಮಾಡ್ತಾರೆ. ತನ್ನ ಪ್ರೀತಿಯ ಶಿಷ್ಯನಾದ ವಾಮದೇವನನ್ನು ಕರೆಸಿ ಹೇಳ್ತಾರೆ, ಈಗ ದೊಡ್ಡ ಒಂದು ಘಟನೆ ಆಗ್ತದೆ ವಾಮದೇವ, ನೀನೊಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಮರೆಯಾಗಿ ನಿಲ್ಲು, ಕೌಶಿಕ ಇಲ್ಲಿ ಬಂದು ಸಿಟ್ಟಿನಿಂದ ಅವಮಾನಿತನಾಗಿ ಹೋಗ್ತಾನೆ, ಆಗ ನೀನು ಪೂರ್ಣ ಪ್ರಮಾಣದ ಅವನಿಗೆ ಉಪದೇಶವನ್ನು ಕೊಡಬೇಕು ಅಂತ ಹೇಳ್ತಾರೆ. ಇಂದಿನ ಋಷಿಮುನಿಗಳು, ಇಂದಿನ ಜನರು ತ್ಯಾಗಿಗಳಾಗಿದ್ದರು. ಅದಕ್ಕೆ ಒಂದು ಶ್ಲೋಕ ಇದೆ, ನ ಕರ್ಮಣ ನ ಪ್ರಜಾಯ ಧನೇನ ತ್ಯಾಗೇನೈಕ ಮೃತತ್ವ ಮಾನುಷ ಪರೇನ ನಾಕಂ ನೀತಂ ಗ್ವಾ ಇಬ್ರಾಜತಿ ಯದ್ಯತಾಯೋ ವಿಶಂತೀತೆ. ನೀವು ತ್ಯಾಗದಿಂದ ಕರ್ಮವನ್ನು ಮಾಡಿದಾಗ ಅಮೃತತ್ವ ಆಗ್ತದೆ. ಅಮೃತತ್ವ ಅಂದ್ರೆ ಮೋಕ್ಷ ಅಂತ ಹೇಳ್ತೇವೆ. ಎಲ್ಲರಿಗೂ ಕೇಳಿದ್ದೀರಿ ಮೋಕ್ಷ ಎಂಬ ಶಬ್ದವನ್ನು, ಬಹುತೇಕ ಮಕ್ಕಳು ಕೇಳಿದ್ದೀರಿ. ಮೋಕ್ಷ ಅಂದ್ರೆ ಸಭೆಯಲ್ಲಿ ಕೂತವರು ಸತ್ತೋಗೋದು ಅಂತ ಹೇಳ್ಬೋದು. ನಮ್ಮ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿದೆ, ಅಂದ್ರೆ ನಾವೇ ಪಾಠ ಮಾಡಿದ್ದೇವೆ. ಮೋಕ್ಷ ಅಂದ್ರೆ ಸತ್ತೋಗೋದಲ್ಲ, ನಿಮ್ಮ ಪ್ರಾಣವನ್ನು ಚೆನ್ನಾಗಿ ನೀವು ತಿಳ್ಕೊಂಡು ನಿಮ್ಮ ಶರೀರದಿಂದ ಹೊರಗೆ ಕಳಿಸುವುದು, ಎಲ್ಲಿಗೆ ಮುಟ್ಟಬೇಕು ಅಲ್ಲಿಗೆ ಕಳಿಸುವುದಕ್ಕೆ ಸರಿಯಾದ ಜ್ಞಾನದಿಂದ ಪ್ರಾಣದ ನಿಯಂತ್ರಣವನ್ನು ಮಾಡಿ, ಪ್ರಾಣ ಎಲ್ಲಿಂದ ಬಂದಿದೆ ಮೂಲಸ್ಥಾನವಾದಂತಹ ಪರಬ್ರಹ್ಮನಿಂದ, ಆ ಪರಬ್ರಹ್ಮನಲ್ಲಿ ತಗೊಂಡೋಗಿ ಮುಟ್ಟಿಸುವುದಕ್ಕೆ ನಿಜವಾದ ಸ್ಥಿತಿಗೆ ಮೋಕ್ಷ ಅಂತ ಹೇಳಲ್ಪಟ್ಟಿದೆ. ಆದ್ರೆ ನಾವೇನು ಹೇಳುದು, ಯಾರೋ ಒಬ್ಬ ಹಳ್ಳಿಯಲ್ಲಿ ಒಬ್ಬ ಮುದುಕ ಸತ್ತರು, ಅವರು ಸತ್ತರು ಮೋಕ್ಷಕ್ಕೆ ಹೋದರು ಅಂತ ಅಲ್ವಾ? ಅಷ್ಟು ನಮಗೆ ಹಗುರದ ಶಬ್ದವಾಗಿದೆ. ಮೋಕ್ಷ ಎಂಬುದು ಅಷ್ಟು ಹಗುರದ ಶಬ್ದವಲ್ಲ.
ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ನೆರವೇರಿಸಿದಂತಹ ಶ್ರೀ ಆತ್ಮಾನಂದ ಸರಸ್ವತಿ ವಿದ್ಯಾಲಯ ದೇವರಗುಡ್ಡ ಉದ್ಯೋಗಿಗಳು ಉತ್ತರರಿಗೆ ಅವರಿಗೆ ಶ್ರೀಮಠದ ಪರವಾಗಿ ಹೃತ್ಪೂರ್ವಕವಾದಂತಹ ತಾಲೂಕಿನ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಕ್ಕಂತಹ ಎಲ್ಲ ಮಹಿಳೆಯರು ಇದೇ ತಿಂಗಳ 16ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಶುಕ್ರವಾರ ಈ ಕ್ಷೇತ್ರದಲ್ಲಿ ಸಾಮೂಹಿಕ.